ಸೊ ವಿವರ್ಸ್, ಸೊ ಈ ರೀತಿ ಆರ್ಟಿಕಲ್ಸ್ಗಳು ನೀವು ನೋಡ್ಲಕತ್ತಿರಲ್ಲ, ಸೊ ಬರೀ ಲಾಸ್ಟ್ ವೀಕ್ದಾಗ ನಾವು ತುಂಬಾ ಅಂದ್ರೆ ತುಂಬಾ ಸೇಲ್ ಮಾಡ್ಬಿಟ್ಟಿವಿ. ಆಮೇಲೆ ಎಷ್ಟು ಅಂದ್ರು ಕಡಿಮೆ ಪ್ರೈಸ್ದಾಗ, ಬರೀ ಕಡಿಮೆ ಪ್ರೈಸ್ದಾಗ ನಿಮ್ಗೆ ಸೇಲ್ ಮಾಡ್ಬಿಟ್ಟಿವಿ. ಕಂಪ್ಲೀಟ್ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ದಾಗ ನಾವು ಪ್ರೊವೈಡ್ ಮಾಡ್ಬಿಟ್ಟು, ಆಮೇಲೆ ಕಸ್ಟಮರ್ ಎಲ್ಲಿಂದ ಎಲ್ಲಿಂದ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಯಾರ. ಸೊ ಅದ್ರ ನೋಡಿ ನಾವಿನ್ನ ಈ ತರ ಬ್ಯೂಟಿಫುಲ್ ಕಲೆಕ್ಷನ್ಸ್ಗಳು ಅಪ್ಡೇಟ್ ಮಾಡಿ, ಈ ತರ ಕಲೆಕ್ಷನ್ಸ್ಗಳು ನಾವು ಈ ವೀಕ್ದಾಗ ಅಪ್ಡೇಟ್ ಮಾಡ್ಬಿಟ್ಟಿವಿ ಈ ಬ್ಯೂಟಿಫುಲ್ ಕಲೆಕ್ಷನ್ಸ್ಗಳು. ಸೊ ಈ ಕಲೆಕ್ಷನ್ಸ್ಗಳು ಏದೈತೆ ನೀವು ನೋಡ್ಲಕತ್ತಿರಲ್ಲ, ಬರೀ ಹೊಸ ಪ್ಯಾಟರ್ನ್ ಇನ್ನ ಹೊಸ ಕಾನ್ಸೆಪ್ಟ್ದಾಗ ನಾವು ಲಾಂಚ್ ಮಾಡ್ಬಿಟ್ಟಿವಿ. ಸೊ ಈ ಕಾನ್ಸೆಪ್ಟ್ಸ್ಗಳ್ದು ಕಂಪ್ಲೀಟ್ ಮಾಹಿತಿ ಬೇಕಂದ್ರು ಸ್ಕ್ರೀನ್ ಮ್ಯಾಗ ಕೊಟ್ಟಿರೋ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ರಿ. ಸೊ ಇನ್ನ ವಿಡಿಯೋ ನಾವೈತಿ ಸ್ಟಾರ್ಟ್ ಮಾಡ್ಬಿಡಮ್. So first article, so bright ಕಲರ್ದಾಗ ನಾವು ವಿಡಿಯೋ ಸ್ಟಾರ್ಟ್ ಮಾಡಬಂಡಿ. ಯಾಕಂದ್ರೆ ಸಿಂಗಲ್ ಪೀಸ್ ಕುರ್ತಿದಾಗ ಸೊ ಈ ತರ ಬ್ಯೂಟಿಫುಲ್ ಯೆಲ್ಲೋ ಪ್ಯಾಟರ್ನ್ದಾಗ ಸೊ ಒಂದ್ಸರಿ ನೋಡ್ಕೊರಿ, ಕಂಪ್ಲೀಟ್ ಪ್ಲಾಸ್ಟಿಕ್ ಮಿರರ್ ವರ್ಕ್. ಆಮೇಲೆ ನೆಕ್ ಬಲ್ಲಿ ನೋಡ್ಕೊಂಡ್ರೆ ಕಂಪ್ಲೀಟ್ ಎಂಬ್ರಾಯ್ಡ್ರಿ ಟಚ್ ಅಪ್ ದಾಗ ನಿಮ್ಗೆ ಈ ಕಾನ್ಸೆಪ್ಟ್ಸ್ಗಳು ಅವೈಲೇಬಲ್ ಆಯ್ತು. ಇನ್ನು ಸ್ಲೀವ್ಸ್ ವಿಷಯನ ಮಾತಾಡಿದ್ರು ಇಲ್ಲಿ ನೀವು ನೋಡ್ಕೊಂಡ್ರಿ proper three by four sleeves ನಿಮ್ಗೆ ಇಲ್ಲಿ ಅವೈಲೇಬಲ್ ಆಯ್ತು. ಆಮೇಲೆ ನೆಕ್ ಇಲ್ಲಿ ನೋಡ್ಕೊಂಡ್ರೆ you pattern ದಾಗ ನಿಮ್ಗೆ ನೆಕ್ ಅವೈಲೇಬಲ್ ಆಯ್ತು. ಆಮೇಲೆ ಸ್ಲೀವ್ಸ್ ಬಿ ಪ್ರಾಪರ್ ಸ್ಲೀವ್ಸ್ ನಿಮ್ಗೆ ಅವೈಲೇಬಲ್ ಆಯ್ತು. ಈ ಸಿಂಗಲ್ ಪೀಸ್ kurti ಮೇಲೆ ನೀವು ಇದನ್ನ ಬಾಟಮ್ಸ್ ವೇರ್ ಮಾಡ್ಕೊಂಡ್ರು ಆ ತರ ಪರ್ಫೆಕ್ಟ್ ಮ್ಯಾಚಿಂಗ್ ಆಗ್ಬಿಡ್ತದ. ಸೊ ಇನ್ನ ಸಿಂಗಲ್ ಪೀಸ್ ರಿಕ್ವೈರ್ಮೆಂಟ್ ಐತಂದ್ರು ಒಂದ್ಸರಿ definite Kesari textile company visit ಮಾಡಿ. ಸೊ ನೆಕ್ಸ್ಟ್ ಕಾನ್ಸೆಪ್ಟ್ ಇಲ್ಲಿ ನೀವು ನೋಡ್ಕೊಂಡ್ರು ಸಿಂಗಲ್ ಪೀಸ್ದಾಗೆ ಸೊ ಈ ತರ ಬ್ಯೂಟಿಫುಲ್ ಡಾರ್ಕ್ ಕಾನ್ಸೆಪ್ಟ್ ದಾಗ. ಸೊ ನಿಮ್ಗೆ ಎಲ್ಲರಿಗೂ ಒಂದೇ ಕ್ವಶನ್ ಐತಲ್ಲ, ಸೊ ನಮ್ಮಲ್ಲಿ ಫ್ರೀ ಸೈಜಸ್ ಆರ್ಟಿಕಲ್ಸ್ ಅವೈಲೇಬಲ್ ಐತಾ ಇಲ್ಲ? ಸೊ ಇಲ್ಲಿ ನೀವು ನೋಡ್ಕೊಂಡ್ರು ಕಂಪ್ಲೀಟ್ ಫೈವ್ ಎಕ್ಸ್ ಎಲ್ ಆಯ್ತು. ಸೊ ನೋಡ್ಲಕ್ಕಿದ್ರಲ್ಲ ಫೈವ್ ಎಕ್ಸ್ ಎಲ್ ತನ ನಮ್ಮಲ್ಲಿ ಆರ್ಟಿಕಲ್ಸ್ಗಳು ಅವೈಲೇಬಲ್ ಇತ್ತು. ಸೊ ನಿಮ್ ಕ್ಲೈಂಟೇಜ್ ಆಯ್ತು ಫ್ರೀ ಸೈಜಸ್ ರಿಕ್ವೈರ್ಮೆಂಟ್ ಅಂದರು ಸೊ ಒಂದ್ಸರಿ Kesari Textile Company is the best destination ಅನ್ಬೇಕು. ಯಾಕಂದ್ರೆ ನೀವು ನೋಡ್ಕೊಂಡ್ರೆ fabric wise hundred percent guarantee, designs wise market ಕನ್ನ ಚಲೋ ಡಿಸೈನ್ಸ್ಗಳು ನಾವು ನಿಮ್ಗೆ ಪ್ರೊವೈಡ್ ಮಾಡ್ತೀವಿ. ಇನ್ನು ಕ್ವಾಲಿಟಿ ಅಂತಾರ, ಸೊ ನೀವು ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಚಲೋ ಇನ್ನು ಸೂಪರ್ ಕ್ವಾಲಿಟಿ ನಾನು ನಿಮ್ಗೆ ಡೆಲಿವರಿ ಮಾಡ್ಲಕತ್ತೆ. ಸೊ ಫೈವ್ ಎಕ್ಸ್ ಎಲ್ದಾಗ ನೀವು ನೋಡ್ಕೊಂಡ್ರೆ ಏ ಮಾತ್ರ ಕಾಂಪ್ರಮೈಸ್ ಇಲ್ಲ. ಸೊ ಈ ತರ ಬ್ಯೂಟಿಫುಲ್ ದಾಗ ನಿಮ್ಗೆ ಸಿಂಗಲ್ ಪೀಸ್ ಕುರ್ತೀಸ್ಗಳು ಅವೈಲೇಬಲ್ ಇತ್ತು. ಆಮೇಲೆ ಸೊ ಇನ್ನ ನಿಮ್ಗೆ ಪ್ರಿಂಟೆಡ್ ಕಾನ್ಸೆಪ್ಟ್ಸ್ಗಳು ಬೇಕಂದ್ರು ಸೊ ಇಲ್ಲಿ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ಫಾಯಿಲ್ ಪ್ರಿಂಟ್ ದಾಗ ಸೊ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ ಅದು ಪ್ರಿಂಟೆಡ್ ಇಲ್ಲಿ ನೀವು ನೋಡ್ಕೊಂಡ್ರೆ ಕಂಪ್ಲೀಟ್ ಫಾಯಿಲ್ ಟಚ್ ಅಪ್ ದಾಗ ಇಲ್ಲಿ ನೀವು ನೋಡ್ಕೊಂಡ್ರೆ complete thread embroidery touch up ದಾಗ ನಿಮ್ಗೆ ಈ ಆರ್ಟಿಕಲ್ಸ್ಗಳು ಅವೈಲೇಬಲ್ ಇತ್ತು. ಅಗೇನ್ you neck pattern ಆಯ್ತು. ಸೊ ಇಲ್ಲಿ ನೀವು ನೋಡ್ಕೊಂಡ್ರೆ ಪ್ರಾಪರ್ ಫಿನಿಶಿಂಗ್ ದಾಗ ನೀವು ಇಲ್ಲಿ ನೋಡ್ಕೊಂಡ್ರೆ ಏ ಮಾತ್ರ ಇನ್ಕಂಪ್ಲೀಟ್ ಸಿಗಂಗಿಲ್ಲ. ಸೊ ಪ್ರಾಪರ್, ಯಾಕಂದ್ರೆ ಇದು ಕಂಪ್ಲೀಟ್ ಮಿಲ್ ಡೈಯಿಂಗ್ ಫ್ಯಾಬ್ರಿಕ್ ಆಯ್ತು. ಸೊ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ ಎಲ್ಲೋಸ್ ನಮ್ಮಲ್ಲಿ ಅವೈಲೇಬಲ್ ಇತ್ತು. ಆಮೇಲೆ ಯಾರಿಗೈತೆ ರಿಕ್ವೈರ್ಮೆಂಟ್ ಆಯ್ತು ಟೂ ಪೀಸ್ kurti ಕಲೆಕ್ಷನ್ಸ್ ಇಲ್ಲಾಂದ್ರೆ ಫ್ರಾಕ್ ಪ್ಯಾಟರ್ನ್ ಆರ್ಟಿಕಲ್ಸ್ಗಳು, ಆ ತರ ಬ್ಯೂಟಿಫುಲ್ ಆರ್ಟಿಕಲ್ಸ್ಗಳು ಬಿ ನಮ್ಮಲ್ಲಿ ಅವೈಲೇಬಲ್ ಇತ್ತು. ಸೊ ಇಲ್ಲಿ ನೀವು ನೋಡ್ಕೊಂಡ್ರೆ ಡಾರ್ಕ್ ಫಿನಿಶಿಂಗ್ ಕಲರ್ಸ್ದಾಗ ಸೊ ಎಲ್ಲೋ ಇನ್ನ ವೈಟ್ ಕಲರ್ ಕಾಂಬಿನೇಷನ್ದಾಗ ಸೊ ಇದು ಫ್ರಾಕ್ ಪ್ಯಾಟರ್ನ್ ಆರ್ಟಿಕಲ್ಸ್ಗಳು ನಾವು ಡಿಸೈನ್ ಮಾಡಿಬಿಟ್ಟು ಈ ತರ ಬ್ಯೂಟಿಫುಲ್ ಆರ್ಟಿಕಲ್ಸ್ಗಳು ನೀವು ಇಲ್ಲಿ ನೋಡ್ಕೊಂಡ್ರೆ ಸ್ಲೀವ್ಸ್ದಾಗ ಸೊ ಈ ತರ ಬ್ಯೂಟಿಫುಲ್ ಆರ್ಟಿಕಲ್ಸ್ಗಳು ನಿಮ್ಗೆ ಅವೈಲೇಬಲ್ ಆಯ್ತು. ಸೊ ಅದೇ ಅಲ್ಲ, ಇನ್ನ ನಿಮ್ಗೆ ಇನ್ನ ಹೆವಿ ಎಂಬ್ರಾಯ್ಡ್ರಿ ಟಚ್ ಅಪ್ಗಳು ಬೇಕು, ಅದು ಬಿ ಪ್ರಿಂಟೆಡ್ ಇನ್ನ ಸಮರಿ ಲುಕ್ಗಳು ಬೇಕಂದ್ರು ಸೊ ಈ ತರ ಲಾಂಗ್ ಅಂಬ್ರೆಲಾ ಕಟ್ kurti ಆರ್ಟಿಕಲ್ಸ್ಗಳು ಬಿ ಅವೈಲೇಬಲ್ ಐತಿ. ಇಲ್ಲಿ ನೋಡ್ಕೊಂಡ್ರೆ ಕಂಪ್ಲೀಟ್ ಪ್ರಿಂಟೆಡ್ ಕಾನ್ಸೆಪ್ಟ್ಸ್ ದಾಗ ಇಲ್ಲಿ ನೀವು ನೋಡ್ಕೊಂಡ್ರೆ ನೆಟ್ ಫ್ಯಾಬ್ರಿಕ್ ದಾಗ ಎಂಬ್ರಾಯ್ಡ್ರಿ ಫಿನಿಶಿಂಗ್ ಇನ್ನ ಸಿರೋಸ್ಕಿ ಟಚ್ ಅಪ್ ದಾಗ ಈ ತರ ಬ್ಯೂಟಿಫುಲ್ ಡಿಸೈನ್ಸ್ಗಳು ನಾವು ಮಾಡ್ಬಿಟ್ಟು ಒಂದಿಲ್ಲ ಎರಡಿಲ್ಲ ಬರೀ ನಿಮ್ಗೆ ಟೆನ್ ತೌಸಂಡ್ ಪ್ಲಸ್ ಡಿಫ್ರೆಂಟ್ ಡಿಸೈನ್ಸ್ಗಳು ಇದೇ ಕೌಂಟರ್ದಾಗ ಸಿಗಿತ್ತು. ಸೊ ಕೌಂಟರ್ ಸ್ಟಾರ್ಟಿಂಗ್ ಪ್ರೈಸ್ ವಿಷಯ ನಾ ಮಾತಾಡಿದ್ರು ಬರೀ ನೈಂಟಿ ನೈನ್ ರುಪೀಸ್ ಬಲ್ಲಿಂದು ಇಲ್ಲಿ ಆರ್ಟಿಕಲ್ಸ್ಗಳು ಸ್ಟಾರ್ಟ್ ಆಗ್ಲಕತ್ತ. ಸೊ ಈ ಕಲೆಕ್ಷನ್ ಏದೈತೆ ನೀವು ನೋಡಿರಲ್ಲ, ಸೊ ಇದು ಸ್ವಲ್ಪ ಅಫೋರ್ಡಬಲ್, ಎಷ್ಟು ಅಲ್ಲ ಟೂ ಥರ್ಟಿ ಫೈವ್ ಬಲ್ಲಿಂದ ಈ ಆರ್ಟಿಕಲ್ಸ್ಗಳು ಸ್ಟಾರ್ಟ್ ಆಗ್ಲಕತ್ತ. ಆಮೇಲೆ ಡಾರ್ಕ್ ಕಲರ್ ಇನ್ನ ಪ್ರಿಂಟೆಡ್ ಕಾನ್ಸೆಪ್ಟ್ಸ್ಗಳು ಬೇಕಂದ್ರು ಸೊ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ಗಳು ನೋಡ್ರಿ. ಸೊ ಈ ತರ ಕಲೆಕ್ಷನ್ಸ್ಗಳು ನಾವು ಅಪ್ಡೇಟ್ ಮಾಡ್ಬಿಟ್ಟು ಸೊ ಇವತ್ತೇ ವಿಸಿಟ್ ಮಾಡ್ರಿ, ಇಲ್ಲಾಂದ್ರೆ ಮನಿ ಕುಂತೆ ಕ್ಯಾಶ್ ಆನ್ ಡೆಲಿವರಿ ಇದ್ದಾಗ ಆರ್ಡರ್ಸ್ಗಳು ಪ್ಲೇಸ್ ಮಾಡ್ಕೊರಿ. ಆಮೇಲೆ ಸೊ ನಿಮ್ಗೂ ವಿಡಿಯೋ ಕಾಲ್ ಫೆಸಿಲಿಟಿ ಅವೈಲೇಬಲ್ ಇತ್ತು, ಬರೀ ನಮ್ಮ ಕನ್ನಡವರೇ ಆಯ್ತು, ಅಲ್ಲಿ ಕಂಪ್ಲೀಟ್ ಗೈಡೆನ್ಸ್ ಕಂಪ್ಲೀಟ್ ಮಾಹಿತಿ ಇನ್ನ ಬಿಸ್ನೆಸ್ ನಾಲೆಜ್ ಬಿ ನಿಮ್ಗೆ ಪ್ರೊವೈಡ್ ಮಾಡಿ. ಸೊ ಈ ಫ್ಯಾಬ್ರಿಕ್ಗಳು ಇನ್ನು ಏದೈತು ಡಿಸೈನ್ಸ್ಗಳು ಕಂಪ್ಲೀಟ್ ಅಪ್ಡೇಟ್ ಇನ್ನ ಕಂಪ್ಲೀಟ್ ಮಾಹಿತಿ ನಿಮ್ಗೆ ಅಲ್ಲಿ ಪ್ರೊವೈಡ್ ಮಾಡ್ತಾರೆ. ಸೊ ಈ ತರ ಬ್ಯೂಟಿಫುಲ್ ಅಪ್ಡೇಟ್ಸ್ಗಳು ನಿಮ್ಮ ಬಿಸ್ನೆಸ್ದಾಗ ಆ್ಯಡ್ ಮಾಡ್ಕೋಬೇಕಂದ್ರು ಇವತ್ತೇ ಕೇಸರಿ ಟೆಕ್ಸ್ಟೈಲ್ ಕಂಪನಿ ವಿಸಿಟ್ ಮಾಡ್ರಿ. ಸೊ ಕಲೆಕ್ಷನ್ಸ್ಗಳು ನೋಡಿದ್ರಲ್ಲ, ಸೊ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಸ್ಗಳು ನಿಮ್ ಸ್ವಂತ ಆಗ್ಬೇಕಂದ್ರೆ ಸೂರತ್ ಗುಜರಾತ್ದಾಗ ಲೊಕೇಟೆಡ್ ಆಯ್ತು ನಮ್ ಕೇಸರ್ ಟೆಕ್ಸ್ಟೈಲ್ ಕಂಪನಿ. ಸೊ ನನ್ನ ವಿಡಿಯೋ ನೋಡಿ ನೀವು ಸೂರತ್ ಗುಜರಾತ್ ಟ್ರಾವೆಲ್ ಮಾಡ್ಲಕತ್ತೆ ಅಂದ್ರು railway station, bus stop, airport ಬಲ್ಲಿಂದು pickup drop facility ನಾವು ಪ್ರೊವೈಡ್ ಮಾಡ್ಲಕತ್ತೆ. ಇಲ್ಲಾಂದ್ರೆ ಡೈರೆಕ್ಟ್ ವಿಸಿಟ್ ಮಾಡ್ಕೋಬೇಕಂದ್ರೆ ರೈಲ್ವೆ ಸ್ಟೇಷನ್ ಬಲ್ಲಿಂದು ಬರೀ ಐದು ನಿಮಿಷ ದೂರದಾಗ ರಿಂಗ್ ರೋಡ್ ಆಯ್ತು. ರಿಂಗ್ ರೋಡ್ ಬಲ್ಲಿ ಏದೈತೆ ಮಿಲಿನಿಯಂ ಟೆಕ್ಸ್ಟೈಲ್ ಮಾರ್ಕೆಟ್ ಒನ್ ಆಯ್ತು, ಅದ್ರಾಗ ಫಸ್ಟ್ ಫ್ಲೋರ್ದಾಗ ಲೊಕೇಟೆಡ್ ಆಯ್ತು Kesari textile company. Shop number ನಾ ಮಾತಾಡ್ದು B three zero three one three zero three two ನಮ್ಮ ಶಾಪ್ ನಂಬರ್ ಆಯ್ತು. ಸೊ ಇಲ್ಲಾಂದ್ರೆ ವಿಡಿಯೋ ಕಾಲ್ ಫೆಸಿಲಿಟಿ ಆಯ್ತು, ಮನಿ ಕುಂತೆ ವಿಡಿಯೋ ಕಾಲ್ದಾಗ ಬಿ ನೀವು ಪರ್ಚೇಸ್ ಮಾಡ್ಸಾಕ್ತಿವಿ. ಸೊ ಈ ತರ ಟೆಕ್ಸ್ಟೈಲ್ ಅಪ್ಡೇಟ್ಸ್ಗಳು ನಿಮ್ ಡೈಲಿ ಲೈಫ್ದಾಗ ಬೇಕಂದ್ರು ಇವತ್ತೇ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ, ನಾ ಕಮೆಂಟ್ ಮಾಡ್ರಿ ನೀವು ಎಲ್ಲಿಂದ ಈ ವಿಡಿಯೋ ನೋಡ್ಲಕತ್ತೀರಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಇನ್ನೂ ಚಲೋ ಕ್ಯಾಟಗರೀಸ್ದಾಗ ಕವರ್ ಮಾಡಿ ನಿಮ್ಗೆ ಪ್ರೊವೈಡ್ ಮಾಡ್ತೀನಿ. ಅಲ್ಲಿಂದ ನಾ ಬಾಯ್, ನಮಸ್ಕಾರ.
साड़ी kurti या हो लहंगा, सही दाम का नाम केसरिया, सही दाम का नाम केसरिया।